ಕಳೆದ ಹತ್ತು ವರ್ಷದಿಂದ ವೇಷ ಹಾಕಿ, ಒಂಬತ್ತು ವರ್ಷದಿಂದ ವೇಷ ಹಾಕಿ ಫಂಡ್ ಕಲೆಕ್ಷನ್ ಮಾಡಿ ಇಲ್ಲಿವರೆಗೆ ಸಾಧಾರಣ ಒಂಬತ್ತು ವರ್ಷ ಅಂತ ಹೇಳಿದರೆ ಬರೀ ಹದಿನೆಂಟು ದಿನದಲ್ಲಿ ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ರೂಪಾಯಿ ನೂರ ಮೂವತ್ತು ಮಕ್ಕಳಿಗೆ ನಾವು ನಮ್ಮ ತಂಡ ನೀಡಿರುತ್ತದೆ. ಅದೇ ರೀತಿ ಈ ಬಾರಿ ಕೂಡ ನಾನೊಂದು ಅವತಾರ ವೇಷವನ್ನು ಹಾಕಿದ್ದೀನಿ. ನಾನು ಒಬ್ಬ ಹಾಕೋದಲ್ಲ, ನನ್ನ ಫ್ರೆಂಡ್ ಕೂಡ ಒಬ್ಬ ಇದ್ದಾನೆ ನನ್ನ ಜೊತೆ. ಅದು ಒಂದು ಲೇಡಿ, ಒಂದು ಜೆಂಟ್ಸ್. ಈ ಅವತಾರ ವೇಷ ಹಾಕಿದ್ದೇನೆ ಯಾಕಂತ ಹೇಳಿದರೆ ನಾನು ಈ ಸಲ ಒಂದು ಒಂದು ನಿರ್ಧಾರಕ್ಕೆ ಬಂದಿದ್ದೇನೆ. ಯಾಕಂತ ಹೇಳಿದರೆ ಪ್ರತಿ ವರ್ಷ ಈ ಸಣ್ಣ ಸಣ್ಣ ಮಕ್ಕಳು ನಮ್ಮ ವೇಷವನ್ನು ನೋಡಿರುವುದಿಲ್ಲ. ಅವರು ನಮ್ಮನ್ನು ಕರೆದು ಕೇಳ್ತಾ ಇದ್ರು, ರವಿ ಮಾಮ ನೀವು ನಮ್ಮ ಸ್ಕೂಲ್ಗೆ ಬನ್ನಿ ಅಂತ ಹೇಳ್ತಾ ಇದ್ರು. ಅದಕ್ಕೋಸ್ಕರ ನಾನು ಬೇರೆ ಭಯಾನಕ ವೇಷ ಹಾಕಿದರೆ ಮಕ್ಕಳೆಲ್ಲ ಹೆದರ್ಕೊಳ್ತಾರಂತ ತಿಳ್ಕೊಂಡು ಅವತಾರ ವೇಷ ಹಾಕಿದ್ದೇನೆ. ಯಾಕಂತ ಹೇಳಿದರೆ ಇದು ಅವತಾರ ವೇಷ ಅನಿಮೇಷನ್ ಫಿಲ್ಮ್, ಎಲ್ಲ ಮಕ್ಕಳು ಇಷ್ಟಪಡುವಂಥದ್ದೇ ವೇಷ. ಅದಕ್ಕೋಸ್ಕರ ಈ ಶಾಲೆ ಮಕ್ಕಳ ಖುಷಿ ನಿಜವಾಗ್ಲೂ ಆ ಮಕ್ಕಳು ನನ್ನನ್ನು ಕರೆದು ರವಿ ಮಾಮ ನೀವು ನಮ್ಮ ಸ್ಕೂಲಿಗೆ ಬನ್ನಿ ಹೇಳುವಾಗ ನಾನು ಯೋಚನೆ ಮಾಡಿದೆ, ಇಷ್ಟು ವರ್ಷ ನಾವು ಎಲ್ಲ ಕಡೆ ಸುತ್ತಾಡ್ತಿದ್ವಿ, ಈ ಬಾರಿ ಮೊದಲು ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಥಮ ದಿನನೇ ಶಾಲೆಗೆ ವಿಸಿಟ್ ಕೊಡುವ ಅಂತ ಪ್ರಿನ್ಸಿಪಾಲ್ ಹತ್ರ ಹೋಗಿ ಕೇಳಿದಾಗ ಎಲ್ಲ ಶಾಲೆಯವರು, ಹೆಚ್ಚಿನ ಶಾಲೆಯವರು ಆಯಿತು ಬನ್ನಿ, ನಮ್ಮ ಖುಷಿಯಾಗಿದೆ, ಮಕ್ಕಳ ಖುಷಿನೇ ನಮ್ಮ ಖುಷಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಶಾಲೆಗೆ ಹೋಗ್ತೇನೆ. ಅದಕ್ಕೋಸ್ಕರ ನಾನು ಅವತಾರ ವೇಷ ನಾನು ಮತ್ತು ನನ್ನ ಫ್ರೆಂಡ್ ಆಶಿಕ್ ಇಬ್ಬರು ಹಾಕಿ ಹಾಕಿದ್ದೇವೆ. ಆನಂತರ ನಾವು ಕಲೆಕ್ಷನ್ ಮಾಡಿದ ಹಣ ಒಂದು ಮೂರು ಮಕ್ಕಳಿಗೆ ಕೊಡಬೇಕಂತ ಡಿಸೈಡ್ ಮಾಡಿದ್ದೇವೆ.
ಈ ಬಾರಿ ಎಷ್ಟು ಕಲೆಕ್ಷನ್ ಆಗುವ ನಿರೀಕ್ಷೆ ಇದೆ ಮತ್ತು ಎಷ್ಟು ಜನರಿಗೆ, ಎಷ್ಟು ಮಕ್ಕಳಿಗೆ ಕೊಡುವ ನಿರೀಕ್ಷೆ ಇದೆ?
ಇಲ್ಲ ಸರ್, ನಾನು ಯಾವತ್ತೂ ನಿರೀಕ್ಷೆ ಇಟ್ಟು ಹೋಗಲಿಲ್ಲ. ಜನರು ಲಾಸ್ಟ್ ಟೈಮು ನಾನು ವೇಷ ಒಂದು ಡಬ್ಬ ಇಟ್ಟಿದ್ದೆ ಗಾಡಿ ಮುಂದೆ, ಇಷ್ಟ ಬಂದ ಇಷ್ಟ ಇದ್ದರೆ ಇಷ್ಟ ಇದ್ದವರು ಬಂದು ಹಾಕ್ಬೋದಂತ ನಾನು ಆ ಥರ ಡಿಸೈಡ್ ಮಾಡಿದೆ. ಆದರೂ ಎಂಟು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿ ಜನರು ಹುಡ್ಕೊಂಡು ಬಂದು ಕೊಟ್ಟಿದ್ದಾರೆ. ಅದೇ ರೀತಿ ಈ ಬಾರಿ ಕೂಡ ಅಷ್ಟೇ, ಎಷ್ಟು ಹಣ ಬರುತ್ತೆ ಆ ಹಣವನ್ನು ಮೂರು ಮಕ್ಕಳಿಗೆ ಹಂಚಿಕೊಡ್ಬೇಕಂತ ನಮ್ಮ ತಂಡ ನಿರ್ಧರಿಸಿದೆ.
ಈ ಬಾರಿ ನಿಮ್ಮ ಬಣ್ಣ ಬದಲಾವಣೆ ಮಾಡಿದ್ದಾರೆ ಅಲ್ಲ ಬೇರೆಯವರಿದ್ದಾರೆ ನಿಮ್ಮ ಪೈಂಟರ್ ಆಗಿ ಕೆಲಸ ಮಾಡುವವರು?
ಇಲ್ಲ, ಈ ಬಾರಿ ನನಗೆ ದಿನೇಶ್ ಮಠ ಈ ಅವತಾರ ವೇಷ ನಾನು ಸಿಂಗಲ್ ವೇಷ ಸಾಧಾರಣ ಹದಿಮೂರು ವರ್ಷದ ಹಿಂದೆ ಒಮ್ಮೆ ಹಾಕಿದ್ದೆ. ಆನಂತರ ಈ ಬಾರಿ ಮಕ್ಕಳಿಗೋಸ್ಕರ ಅಂತೇಳಿ ನಾನು ಅವತಾರ ಟೂ ಪಾರ್ಟ್ ಬಂದಾಗ ಈ ವೇಷವನ್ನು ಮಕ್ಕಳಿಗೋಸ್ಕರ ಹಾಕುವ ಅಂತ ಡಿಸೈಡ್ ಮಾಡಿ ನಾನು ಮತ್ತೆ ಸಿಂಗಲ್ ಆಗುದಿಲ್ಲ, ಅದಕ್ಕೆ ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ, ಅವನನ್ನು ಕೂಡ ಕರೆಸಿದ್ದೇನೆ. ಅದೇ ಅಷ್ಟೇ ಅಲ್ಲ, ಇದರ ಜೊತೆ ನಮ್ಮ ಜೊತೆ ಒಂದು ಹಕ್ಕಿ ಕೂಡ ಇದೆ. ಅದಕ್ಕೆ ಸಾಧಾರಣ ಒಂದು ತಿಂಗಳು ಕೆಲಸ ಮಾಡಿದ್ದಾರೆ ನಮ್ಮ ವೆಲ್ಡಿಂಗ್ನವರು, ಸನ್ನಿ ಮತ್ತು ಅವರ ಇಡೀ ತಂಡ ಇದೆ. ಆನಂತರ ದಿನೇಶ್ ಮಠ ಅವರು ನಿನ್ನೆ ರಾತ್ರಿ ಒಂಬತ್ತು ಗಂಟೆಯಿಂದ ಇಲ್ಲಿವರೆಗೂ ಕೂಡ ಮೇಕಪ್ ನಡೀತಾನೆ ಇದೆ ನಮಗಿಬ್ಬರಿಗೆ. ಆನಂತರ ನಾವಿಬ್ಬರು ಆ ಪಕ್ಷಿ ಮೇಲೆ ಕೂತ್ಕೊಂಡು ಎಲ್ಲ ಕಡೆ ಸುತ್ತಾಡಬೇಕಂತ ನಾವು ನಿರ್ಧಾರ ಮಾಡಿದ್ದೇವೆ.
ಎಷ್ಟು ಈ ಬಾರಿ ಹತ್ತನೇ ವರ್ಷ ಅಲ್ಲ, ಹತ್ತನೇ ವರ್ಷ ಮತ್ತು ಒಂಬತ್ತನೇ ವರ್ಷ ಅಂದರೆ ಸ್ಟಾರ್ಟಿಂಗ್ನಲ್ಲಿ ಒಂದನೇ ವರ್ಷದಲ್ಲಿ ಮತ್ತು ಈ ವರ್ಷ ಡಿಫ್ರೆನ್ಸ್ ಏನಿದೆ?
ಹ್ಮ್ ಫಸ್ಟ್ ಮೊದಲ ವರ್ಷ ಕೂಡ ವೇಷ ಹಾಕಿದವರೇ, ಫ್ಯಾನ್ಸ್ ಲ್ಯಾಬ್ರಿಂತ್ ಅಂತ ಒಂದು ವೇಷ ಹಾಕಿದ್ದೀನಿ. ಆವಾಗ ನನ್ನ ಜೊತೆ ಏಳು ಜನ ಸ್ನೇಹಿತರಿದ್ದಾರೆ. ಇವಾಗ ಇದು ಹತ್ತನೇ ವರ್ಷ. ಹತ್ತನೇ ವರ್ಷಕ್ಕೆ ಸಿಕ್ಕಾಪಟ್ಟೆ ನನ್ನ ಫ್ರೆಂಡ್ಸ್ ಇದ್ದಾರೆ, ತುಂಬ ಜನ ಬರ್ತಾ ಇದ್ದಾರೆ. ಆನಂತರ ಎಲ್ಲರೂ ಇಷ್ಟು ವರ್ಷಕ್ಕೆ ನಾವು ಏನಂತ ಹೇಳಿದರೆ ಒಂಬತ್ತು ವರ್ಷದಲ್ಲಿ ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಕೊಡಲಿಕ್ಕೆ ಮೊದಲಿಗೆ ನಾನು ಹ್ಯಾಟ್ಸಪ್ thanks ಹೇಳಬೇಕು ನಮ್ಮ ಪತ್ರಿಕಾ ಮಾಧ್ಯಮದವರಿಗೆ. ಯಾಕಂತ ಹೇಳಿದರೆ ಯಾರಿಗೂ ಅಷ್ಟು ಪ್ರಚಾರ ಕೊಟ್ಟಿಲ್ಲ, ನಮ್ಮ ಟೀಮ್ಗೆ ತುಂಬ ಪ್ರಚಾರ ಕೊಟ್ಟಿದ್ದಾರೆ. ಅವರ ಪ್ರಚಾರದಿಂದ ಅಷ್ಟೊಂದು ಹಣ ನಮಗೆ ಕಲೆಕ್ಟ್ ಆಗಿದೆ. ಆನಂತರ ಜನರು ಒಳ್ಳೆ ರೀತಿ ಸಹಕಾರ ಕೊಟ್ಟಿದ್ದಾರೆ. ಮೊದಲೆಲ್ಲ ವೇಷ ಬಂದಾಗ ಬಾಗಿಲಾಕಿ ಓಡ್ತಾ ಇದ್ರು, ಆದರೆ ಈಗಲ್ಲ, ಈಗ ಕರೆದು ನಿನ್ನೆ ರಾತ್ರಿಯಿಂದ ಕೇಳ್ತಾ ಇದ್ದಾರೆ, ರವಿ ಅವರೇ ನಮ್ಮ ಮನೆಗೆ ಬನ್ನಿ, ನಮ್ಮ ಫ್ಲ್ಯಾಟಿಗೆ ಬನ್ನಿ ಅಂತ ಕರೀತಾ ಇದ್ದಾರೆ. ಆದರೆ ನಮಗೆ ಎಲ್ಲಿಗೆಲ್ಲ ಹೋಗಲಿಕ್ಕೆ ಸಮಯ ಸಿಗ್ತದಂತ ಗೊತ್ತಿಲ್ಲ. ಎಲ್ಲರೂ ಒಳ್ಳೆ ರೀತಿ ಸಹಕಾರ ನೀಡಿದ್ದಾರೆ.
ಈ ಬಾರಿ ತಂಡದಲ್ಲಿ ಎಷ್ಟು ಜನರಿದ್ದೀರಿ ನೀವು?
ನಾನು ಲೆಕ್ಕ ಹಾಕಿಲ್ಲ, ತುಂಬ ಜನ ಇದ್ದಾರೆ. ಆನಂತರ ಇವತ್ತು ಸ್ವಲ್ಪ ಕಡಿಮೆ ಇದ್ದರೂ ನಾಳೆ ತುಂಬ ಜನ ಇದ್ದಾರೆ. ಯಾಕಂತ ಹೇಳಿದ್ರೆ ಇವತ್ತು ನಾನು ಹೇಳಿದ್ದೇನೆ ಕೆಲವರಿಗೆ, ಈ ಶೋರೂಮಲ್ಲೆಲ್ಲ ಕೆಲಸ ಇದ್ದವ್ರು ನೀವು ರಜೆ ಹಾಕೋದು ಬೇಡ, ನಾಳೆ ರಜೆ ಇದೆ, ರಜೆ ಬನ್ನಿ ಅಂತೇಳಿ. ಆದರೆ ನಮ್ಮ ಜಯಲಕ್ಷ್ಮಿಯಲ್ಲಿ ಸಾಧಾರಣ ಒಂದು ಹತ್ತು ಜನ ಸ್ನೇಹಿತರು ಇವತ್ತು ರಜೆ ಹಾಕಿ ಬಂದಿದ್ದಾರೆ. ಅವರಿಗೆ ಪ್ರತಿ ವರ್ಷ ಕೂಡ ನಮ್ಮ ಜೊತೆ ಬರ್ತಾ ಇದ್ದಾರೆ. ಹಾಗಾಗಿ ಜನ ಇದ್ದಾರೆ, ಬರ್ತಾನೆ ಇದ್ದಾರೆ.
Okay, thank you, all the best.
Thank you.